ನಾನು ಕಳೆದ 25 ವರ್ಷಗಳಿಂದ ಆನೇಕಲ್ ತಾಲೂಕಿನಲ್ಲಿ ನಿರಂತರವಾಗಿ ಸಮಾಜ ಸೇವೆಯನ್ನು ಮಾಡ್ಕೊಂಡು ಬರ್ತಾಯಿದ್ದೆ. ಆ ನನ್ನ ಸಮಾಜ ಸೇವೆಯನ್ನು ಗುರುತಿಸಿ ಕೇಂದ್ರ ಸರ್ಕಾರವು ಕೂಡ ರಾಷ್ಟ್ರೀಯ ಯುವ ಪ್ರಶಸ್ತಿಯನ್ನು ಕೂಡ ಕೊಟ್ಟು ನನ್ನನ್ನು ಪುರಸ್ಕಾರ ಮಾಡಿತ್ತು. ಜೊತೆಗೆ ನಾನು ಕಳೆದ 15 ವರ್ಷಗಳಿಂದ ಕೂಡ ಒಂದು ಮಾಸಿಕ ಪತ್ರಿಕೆಯನ್ನು ಕೂಡ ಪ್ರಾರಂಭ ಮಾಡಿ ಪತ್ರಿಕೆಯನ್ನು ನಡೆಸಿಕೊಂಡು ನನ್ನ ಜೀವನಾಧಾರಕ್ಕೆ ಪತ್ರಿಕಾ ಕೆಲಸವನ್ನು ಮಾಡಿಕೊಂಡು ಕೂಡ ಬರ್ತಾಯಿದ್ದೆ. ಈ ಸಂದರ್ಭದಲ್ಲಿ ನಾನು ಒಮ್ಮೆ ಇದೇ ಬೆಂಗಳೂರು ಗ್ರಾಮಾಂತರ ಲೋಕಸಭಾ ಕ್ಷೇತ್ರ, ಹಿಂದೆ ಕನಕಪುರ ಲೋಕಸಭಾ ಕ್ಷೇತ್ರ ಇದ್ದಾಗ ಪಕ್ಷೇತರನಾಗಿ ಸ್ಪರ್ಧೆ ಮಾಡಿ ಸುಮಾರು 5800 ಮತಗಳನ್ನು ಪಡ್ಕೊಂಡಿದ್ದರು ಕೂಡ ನಾನು ಯಾವ ಪಕ್ಷದಲ್ಲಿ ಗುರುತಿಸ್ಕೊಂಡಿರಲಿಲ್ಲ. ನಿರಂತರವಾಗಿ ಸಮಾಜ ಸೇವೆಯನ್ನು ಮಾಡಿಕೊಂಡು ಬರ್ತಾ ಇದ್ದ ಸಂದರ್ಭದಲ್ಲಿ ನಮ್ಮ ಮುತ್ತನಲ್ಲೂರು ಗ್ರಾಮ ಪಂಚಾಯತಿಗೆ ನಮ್ಮ ಶ್ರೀಮತಿಯವರು ಗ್ರಾಮ ಪಂಚಾಯತಿ ಅಧ್ಯಕ್ಷರಾಗಿ ಸುಮಾರು 3 ವರ್ಷಗಳ ಅವಧಿಯಲ್ಲಿ 15 ಕೋಟಿಗೂ ಅಧಿಕ ಸಮಾಜಮುಖಿ ಅಭಿವೃದ್ಧಿ ಕೆಲಸಗಳನ್ನು ಮಾಡ್ತಾ ಬಂದರು. ಅಂಥ ಅಧಿಕಾರದ ಅವಧಿಯಲ್ಲಿ ಯಾವುದೇ ರೀತಿಯ ಒಂದು ಲೋಪಗಳನ್ನು ಮಾಡ್ದಿರ ಸಮಾಜಮುಖಿ ಕೆಲಸಗಳನ್ನು ಮಾಡ್ಕೊಂಡು ಬಂದಂಥ ಸಂದರ್ಭದಲ್ಲಿ ಆ ಗ್ರಾಮ ಪಂಚಾಯತಿಯಲ್ಲಿ ಕೆಲವು ನಡೆದಂಥ ಘಟನೆಗಳನ್ನು ನಮಗೆ ಒಂದು ಕಹಿ ಘಟನೆಯಿಂದ ನಾವು ಎಲ್ಲಾದರೂ ಒಂದು ಕಡೆ ರಾಜಕೀಯವಾಗಿ ಗುರುತಿಸ್ಕೋಬೇಕು ಅಂತ ಒಂದು ತೀರ್ಮಾನವನ್ನು ಮಾಡ್ಕೊಂಡಿದ್ದೀವಿ. ಜೊತೆಗೆ ನಾನು ಈ ಸಂವಿಧಾನ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ತತ್ವ ಸಿದ್ಧಾಂತಗಳನ್ನು ಮೈಗೂಡಿಸಿಕೊಂಡು ಕಳೆದ 20 ವರ್ಷಗಳಿಂದ 25 ವರ್ಷಗಳಿಂದ ಸಮಾಜ ಸೇವೆಯನ್ನು ಮಾಡ್ಕೊಂಡು ಬರ್ತಾಯಿದ್ದೆ. ಅದೇ ಸಂದರ್ಭದಲ್ಲಿ ನನಗೆ ಕಾಂಶಿರಾಮ್ ಸಾಹೇಬರ ಒಂದು ವಿಚಾರಧಾರೆಗಳನ್ನು ಕೂಡ ನಾನು ಮೈಗೂಡಿಸ್ಕೊಂಡಿದ್ದೆ. ಕಳೆದ 5 ವರ್ಷಗಳ ಹಿಂದೆ ನನಗೆ ಇದೇ ಲೋಕಸಭಾ ಕ್ಷೇತ್ರದಲ್ಲಿ ಸ್ಪರ್ಧೆ ಮಾಡಲಿಕ್ಕೆ ಬಹುಜನ್ ಸಮಾಜ ಪಕ್ಷದ ರಾಜ್ಯಾಧ್ಯಕ್ಷರಾದಂಥ ಸನ್ಮಾನ್ಯ ಮಾರಸಂದ್ರ ಮುನಿಯಪ್ಪ ಅವರು ನನಗೆ ಅವಕಾಶವನ್ನು ಮಾಡಿಕೊಟ್ರು. ಅದರಂತೆ ನಾನು ಸ್ಪರ್ಧೆಯನ್ನು ಮಾಡಿ ಒಂದು 20,000 ಮತಗಳನ್ನು ಪಡ್ಕೊಂಡಿದ್ದೆ. ತದನಂತರದಲ್ಲಿ ಆನೇಕಲ್ ಕ್ಷೇತ್ರದಲ್ಲಿ ಒಂದು ತಾಲೂಕು ಕ್ಷೇತ್ರ ಸಮಿತಿಯ ಅಧ್ಯಕ್ಷನಾಗಿದ್ದುಕೊಂಡು ಸುಮಾರು 4 ವರ್ಷಗಳ ಕಾಲ ಪ್ರತಿ ಗ್ರಾಮದಲ್ಲಿ ಈ ಒಂದು ಬಹುಜನ್ ಸಮಾಜ ಪಕ್ಷದ ಒಂದು ಪಕ್ಷವನ್ನು ನಿರಂತರವಾಗಿ ಸಂಘಟನೆ ಮಾಡ್ಕೊಂಡು ಬಂದೆ. ಭಾಳ ಆನೇಕಲ್ ತಾಲೂಕಿನಲ್ಲಿ ಪಕ್ಷವನ್ನು ಸದೃಢವಾಗಿ ಕೊಟ್ಕೊಂಡು ಹೋರಾಟಗಳನ್ನು ಮಾಡಿಕೊಂಡು ಎಲ್ಲ ಹಳ್ಳಿ ಹಳ್ಳಿಯಲ್ಲಿ ಬೂತ್ ಬೂತಲ್ಲಿಯೂ ಪಕ್ಷದ ಕಾರ್ಯಕರ್ತರನ್ನ ಮತ್ತು ಪದಾಧಿಕಾರಿಗಳನ್ನು ಹೊಸ ಹೊಸದಾಗಿ ಮಾಡಿಕೊಂಡು ಪಕ್ಷವನ್ನು ಸಂಘಟನೆ ಮಾಡ್ಕೊಂಡು ಬಂದಂಥ ಸಂದರ್ಭದಲ್ಲಿ ಆನೇಕಲ್ ವಿಧಾನಸಭಾ ಕ್ಷೇತ್ರದಲ್ಲಿ ಮೊನ್ನೆ ನಡೆದಂಥ MLA ಕ್ಷೇತ್ರದಲ್ಲಿ ನಾನು ಸ್ಪರ್ಧೆಯನ್ನು ಮಾಡಿದೆ.
ಸ್ಪರ್ಧೆಯನ್ನು ಮಾಡಿ ಫಲಿತಾಂಶವನ್ನು ಪಡೆದಂಥ ಸಂದರ್ಭದಲ್ಲಿ ಭಾಳ ಆಘಾತಕಾರಿ ಆಯಿತು ಮತ್ತು ಮನಸ್ಸಿಗೆ ನೋವು ಆಯಿತು. ಯಾಕಂತೇಳಿದ್ರೆ ನನಗೆ ಕನಿಷ್ಠ ಒಂದು 60,000 ಮತಗಳು ಬರಬೇಕಾಗಿತ್ತು. ನಾನು ಮಾಡಿದಂಥ ಕೆಲಸಕ್ಕೆ 60,000 ಮತಗಳು ಬರಬೇಕಾಗಿತ್ತು. ಆದರೆ ನನ್ನ ಜೊತೆಯಲ್ಲಿದ್ದಂಥ ಬಹುಜನ್ ಸಮಾಜ ಪಕ್ಷದ ಪದಾಧಿಕಾರಿಗಳು, ಕಾರ್ಯಕರ್ತರು ಚುನಾವಣೆ ಸಂದರ್ಭದಲ್ಲಿ ನನಗೆ ಕೈಕೊಟ್ಟು ಹೋಗಿರ್ತಕ್ಕಂಥದ್ದು. ಜೊತೆಗೆ ಇವತ್ತು ಯಾರೆಲ್ಲ ನನ್ನನ್ನು ಫೇಸ್ಬುಕ್ಕು, ವಾಟ್ಸಪ್ಪಲ್ಲಿ ಕಳೆದ 2-3 ದಿನಗಳಲ್ಲಿ ಟೀಕೆ ಟಿಪ್ಪಣಿ ಮಾಡ್ತಕ್ಕಂಥವ್ರು ಕೂಡ ಆ ಒಂದು ಚುನಾವಣೆಯಲ್ಲಿ ನನಗೆ ಸಹಕಾರ ಮಾಡಿದವರು ಅಲ್ಲ. ಆ ನಿಟ್ಟಿನಲ್ಲಿ ಮತ್ತೆ ತಿರ್ಗಾ ನಾನು ಒಂದು ವರ್ಷ ಆಗಿತ್ತು MLAಗೆ ನಿಂತು ಸೋತು, ಮತ್ತು ಈ ಬಹುಜನ್ ಸಮಾಜ ಪಕ್ಷದಲ್ಲಿ ಕೆಲವರು ಏನು ನನಗೆ ಈ ಕ್ಷೇತ್ರದಲ್ಲಿ ನನಗೆ ಮೋಸ ಮಾಡಿದಂಥವರು ಇದ್ದರೂ ಕೂಡ ನಾನು ಮತ್ತೆ ಈಗ 2024ರಲ್ಲಿ ಮತ್ತೆ ನೀವು MPಗೆ ಕ್ಷೇತ್ರಕ್ಕೆ ನೀವು ಸ್ಪರ್ಧೆಯನ್ನು ಮಾಡಬೇಕು ಅಂತೇಳಿ ಮೊನ್ನೆ ಮಾರ್ಸಂದ್ರ ಮುನಿಯಪ್ಪ ಅವರು ನನಗೆ ಕೇಳಿಕೊಂಡಾಗ ನಾನು ಅವ್ರಿಗೆ ಹೇಳಿದೆ, ಸರ್ ಕ್ಷೇತ್ರದಲ್ಲಿ ಕಾರ್ಯಕರ್ತರದ ಸ್ವಲ್ಪ ಕಡಿಮೆ ಇದೆ, 2 ತಿಂಗಳು ಮುಂಚಿತ ಹೇಳಿದರು. ಅದಾದಮೇಲೆ ಅವರು ಅವೆಲ್ಲ ಸರಿದೂಗಿಸ್ತೀವಿ, ನೀವು ಸ್ಪರ್ಧೆಯನ್ನು ಮಾಡಿ ಅಂತೇಳಿ ನನಗೆ ಬೆಂತಟ್ಟಿದ್ರು. ವಿಶೇಷವಾಗಿ ಮಾರ್ಸಂದ್ರ ಮುನಿಯಪ್ಪ ಅವರು ಮತ್ತು ಆ ಭಾಗದಲ್ಲಿ ನಾಗೇಶು ಮತ್ತು ಮುರುಗೇಶು ಅಂದಾನಪ್ಪ ಅಂತಕ್ಕಂಥವ್ರು, ಮತ್ತು ಈ ಭಾಗದಲ್ಲಿ ಜಿಲ್ಲಾಧ್ಯಕ್ಷರಂತ ಮುನಿಯಲ್ಲಪ್ಪ ಅವರು, ಒಂದು 4 ಜನ ಮಾತ್ರ ನನಗೆ ಸಂಪೂರ್ಣವಾಗಿ ಸಹಕಾರವನ್ನು ಕೊಟ್ಟರು. ಮತ್ತು ಅಲ್ಲಿ ಕೂಡ ಒಂದಷ್ಟು ಜನ ನನಗೆ ಪ್ರಾರಂಭದ ಹಂತದಲ್ಲೇ ಕೂಡ ಈ ಒಂದು ಅಸಮಾಧಾನವನ್ನು ಮಾಡ್ತಕ್ಕಂಥದ್ದು ಮತ್ತು ಅಸಹಕಾರವನ್ನು ಕೊಡ್ತಕ್ಕಂಥದ್ದು ಕೂಡ ಮಾಡಿದ್ರು. ನಾನು ಅದನ್ನೆಲ್ಲ ಹೊರತುಪಡಿಸಿ ಆಡಂಬರವಾಗಿ ಚುನಾವಣೆ ಅಂತೇಳಿದರೆ ಯಾವ ರೀತಿ ಸ್ಪರ್ಧೆ ಮಾಡಬೇಕು ಆ ರೀತಿಯಲ್ಲಿ ನಾನು ಬೆಂಗಳೂರು ಗ್ರಾಮಾಂತರದಲ್ಲಿ ನಾನು ಎಲ್ಲ ಪಕ್ಷಗಳ ರೀತಿಯಲ್ಲಿ ನಾನು ಆವತ್ತು ನಾಮಪತ್ರವನ್ನು ಸಲ್ಲಿಸಿ ಬಂದೆ. ನಾಮಪತ್ರವನ್ನು ಸಲ್ಲಿಸಿದ ನಂತರ ಕೂಡ ಕೆಲವು ಕ್ಷೇತ್ರಗಳಲ್ಲಿ ನಾನು ಹೋಗಿ ಅಲ್ಲಿನ ಸ್ಥಿತಿಗತಿಗಳು ಮತದಾರರು ಮತ್ತು ಕಾರ್ಯಕರ್ತರ ಸಮ್ಮುಖದಲ್ಲಿ ಪಕ್ಷದ ಒಂದು ಕಾರ್ಯಕರ್ತರನ್ನು ಕೂಡ ಮಾತಾಡ್ಕೊಂಡು ಬಂದೆ. ಆದರೆ 2-3 ದಿನಗಳು ಇರ್ತಕ್ಕಂಥ ಸಂದರ್ಭದಲ್ಲಿ ಈ ಕ್ಷೇತ್ರದಲ್ಲಿ ನನಗೆ ಮತ್ತು ನನ್ನ ಕಾರ್ಯಕರ್ತರ ಮೇಲೆ ಕೆಲವೊಂದು ಭಾಳ ಮನಸ್ಸಿಗೆ ನೋವಾಗ್ತಕ್ಕಂಥದ್ದು ಮತ್ತು ತೊಂದರೆ ಆಗ್ತಕ್ಕಂಥ ಘಟನೆಗಳು ನಡೆದವು. ಅದನ್ನು ಕೂಡ ನಾನು ರಾಜ್ಯ ಸಮಿತಿಗೆ ನಾನು ಪತ್ರದಲ್ಲಿ ತಿಳಿಸಿದೆ. ಇಲ್ಲಿ ನನಗೆ ವೈಯಕ್ತಿಕವಾಗಿ ಮತ್ತು ನನ್ನ ಪಕ್ಷದ ನನ್ನ ಜೊತೆಯಲ್ಲಿ ಇರ್ತಕ್ಕಂಥ ಕಾರ್ಯಕರ್ತರು ಪಾಪ ಹಿಂದುಳಿದವರು, ಅಲ್ಪಸಂಖ್ಯಾತರು, ಭಾಳ ಸಣ್ಣ ಸಣ್ಣ ಪ್ರಮಾಣದ ಸಮುದಾಯದವರು, ಅವರುಗಳಿಗೂ ಕೂಡ ಎಲ್ಲೋ ಒಂದು ಕಡೆ ಕ್ಷೇತ್ರದಲ್ಲಿ ಪ್ರಚಾರಕ್ಕೆ ಹೋದಾಗ ಭಾಳಷ್ಟು ಸಮಸ್ಯೆಗಳನ್ನು ಎದುರಿಸ್ತಕ್ಕಂಥ ಸಂದರ್ಭ ಬಂತು. ನಾನು ಈ ಸಂದರ್ಭದಲ್ಲಿ ನನ್ನ ಕಾರ್ಯಕರ್ತರು ಮತ್ತು ನನ್ನ ಒಂದು ಸಮಸ್ಯೆಗೆ ನನಗೆಲ್ಲೋ ಒಂದು ಕಡೆ ತೊಂದರೆ ಆಗ್ತದಕ್ಕಂತಕ್ಕಂಥ ನಿಟ್ಟಿನಲ್ಲಿ ನಾನು ಅರ್ಥಕೊಂಡೆ. ಮತ್ತು ಈ ಒಂದು ಕ್ಷೇತ್ರ ಭಾಳ ಜಿದ್ದಾಜಿದ್ದ ಅಂತ ಕೂಡಿರ್ತಕ್ಕಂಥ ಸಂದರ್ಭದಲ್ಲಿ ನನ್ನ ಕಾರ್ಯಕರ್ತರನ್ನು ನಾನು ಉಳಿಸ್ಕೋಬೇಕಾಗಿತ್ತು ಮತ್ತು ನಾನು ಕೂಡ ಎಲ್ಲೋ ಒಂದು ಕಡೆ ಸೇಫ್ ಆಗಬೇಕಾಗಿತ್ತು. ಆ ನಿಟ್ಟಿನಲ್ಲಿ ನಾನು ಈ ಬಾರಿ ಬಹುಜನ್ ಸಮಾಜ ಪಕ್ಷದಿಂದ ಏನು ಅಭ್ಯರ್ಥಿ ಆಗಿದ್ದರೂ ಕೂಡ ನನಗೆ ನಾನು ಭಾಳ ಸಾರಿ ಮಾಧ್ಯಮದ ಮುಖಾಂತರನೂ ಹೇಳಿದೆ, ಇದು ಈ ಕ್ಷೇತ್ರದಲ್ಲಿ ಭಾಳಷ್ಟು ಸಮಸ್ಯೆಗಳಾಗ್ತದವೆ, ಅದನ್ನೆಲ್ಲ ಈ ಕ್ಷೇತ್ರದ ಚುನಾವಣಾಧಿಕಾರಿಗಳು ಸಾಕಾರ ಮಾಡಬೇಕು ಅಂತ. ಆದರೂ ಕೂಡ ಎಲ್ಲೋ ಒಂದು ಕಡೆ ನಾನು ಅವ್ರನ್ನೆಲ್ಲ ಎದುರಿಸಿ ಕೆಲವು ಕಹಿ ಘಟನೆಗಳು ಕೂಡ ಆದವು. ಅದನ್ನೆಲ್ಲ ಕೂಡ ನಾನು ನಮ್ಮ ರಾಜ್ಯ ಸಮಿತಿಯವರಿಗೆ ಹೇಳಿದ್ದೇನೆ, ಈ ಥರ ಆಗಿದೆ ಅಂತೇಳಿ. ಆ ನಿಟ್ಟಿನಲ್ಲಿ ಇವತ್ತು ನಾನು ನನ್ನ ಸ್ವಯಂ ಪ್ರೇರಣೆಯಿಂದ ನನಗೆ ಇವತ್ತು ಮಾಧ್ಯಮಗಳಲ್ಲಿ ಅಥವಾ ಪತ್ರಿಕಾಗೋಷ್ಠಿಗಳಲ್ಲಿ ಕೆಲವರು ಹೇಳಿಕೆ ಕೊಡ್ತಾ ಇದ್ದಾರಲ್ಲ, ಅವೆಲ್ಲ ಸುಳ್ಳು. ಮತ್ತು ಸೋಷಿಯಲ್ ಮಾಧ್ಯಮಗಳಲ್ಲಿ ನನ್ನ ಬಗ್ಗೆ ಹಾಕಿರ್ತಕ್ಕಂಥ ಅವೆಲ್ಲ ಕೂಡ ಅವೆಲ್ಲ ಸುಳ್ಳಿನಿಂದ ಕೂಡಿರ್ತಕ್ಕಂಥದ್ದು. ಹಾಗಾಗಿ ಈ ಒಂದು ಪತ್ರಿಕಾಗೋಷ್ಠಿ ಮುಖಾಂತರ ನಾನು ಜನರಿಗೆ ನನ್ನ ಸ್ವಯಂ ಪ್ರೇರಣೆಯಿಂದ ನಾನು ತೆಗೆದುಕೊಂಡಿರ್ತಕ್ಕಂಥದ್ದು. ಜೊತೆಗೆ ನನಗೆ ಈ ಕ್ಷೇತ್ರದಲ್ಲಿ ಒಂದಷ್ಟು ಸಣ್ಣ ಪುಟ್ಟ ಪ್ರಮಾಣದ ಸಮಸ್ಯೆಗಳು ಆಗಿರೋದ್ರಿಂದನೇ ನಾನು ಹೊರಗಡೆ ಬಂದಿರತಕ್ಕಂಥದ್ದು. ಹಾಗಾಗಿ ಮತ್ತೆ ಏನೋ ಕಿಕ್ ಬ್ಯಾಕು ಮತ್ತೊಂದು ಅವೆಲ್ಲ ಹೇಳ್ತಕ್ಕಂಥಕ್ಕಂಥದ್ದು ತಪ್ಪು. ಮತ್ತು ಕೆಲವರು ಫೇಸ್ಬುಕ್ಕಲ್ಲಿ ನನ್ನ ಕಾರ್ ಬಗ್ಗೆ ಕೂಡ ಮಾತಾಡ್ತಾ ಇದ್ದಾರೆ. ನಾನು ಕಾನೂನು ಬಗ್ಗೆ ಹೋರಾಟ ಮಾಡ್ತಕ್ಕಂಥವನು, ಸಂವಿಧಾನ ಬಗ್ಗೆ ತಿಳ್ಕೊಂಡಿರ್ತಕ್ಕಂಥದ್ದು. ಈ ಮಾಧ್ಯಮದ ಮುಖಾಂತರ ನಾನು ಅವ್ರಿಗೆ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೇನೆ. ದಯಮಾಡಿ ಯಾರೆಲ್ಲ ಹಾಕಿದ್ದಾರೆ ಅದನ್ನೆಲ್ಲ ನಾನು ಸ್ಕ್ರೀನ್ಶಾಟ್ ತೊಗೊಂಡಿದ್ದೀನಿ. ದಯಮಾಡಿ ಅದನ್ನು ಒಂದು 2 ದಿನ ಕಾಲಾವಕಾಶ ಕೊಡ್ತೀನಿ. ನೀವೇನಾದರೂ ಆ ಫೇಸ್ಬುಕ್ಕಲ್ಲಿ ಇಲ್ಲ ನಾವು ತಪ್ಪು ಮಾಹಿತಿಯಿಂದ ಅಥವಾ ತಮಾಷೆಗೆ ಹಾಕಿದ್ದೆ ಅಂತದನ್ನು ನೀವು ಹೇಳಿದ್ರೆ ಸರಿ, ಇಲ್ಲ ಅಂತ ಹೇಳಿದ್ರೆ ನಾನು ಕಾರ್ ತಗೊಂಡಿರೋದು ಬ್ಯಾಂಕಲ್ಲಿ ಸಾಲ ಮಾಡಿ ಕಾರ್ ತಗೊಂಡಿರೋದು, ಅದಕ್ಕೆ ದಾಖಲಾತಿಗಳಿದ್ದಾವೆ, ಈಗಲೂ ಸಾಲ ಕಟ್ಟಿರ್ತಕ್ಕಂಥದ್ದು. ಮತ್ತು ಅದರಲ್ಲಿ ಏನು ಹಾಕಿದ್ದಾರೆ ಅಂದರೆ, ಇದು MLA election ನಡೆದಿದ್ದು ಮೇನಲ್ಲಿ, ನಾನು ಕಾರಿಗೆ ಖರೀದಿ ಮಾಡಿರ್ತಕ್ಕಂಥದ್ದು ಫೆಬ್ರವರಿಯಲ್ಲಿ. ಅಂದರೆ ಫೆಬ್ರವರಿ ನಾನು ಇನ್ನೂ ಚುನಾವಣೆಗೆ ಸ್ಪರ್ಧೆ ಮಾಡಿಲ್ಲ, ಆಗಲೇ ಕಾರ್ ಖರೀದಿ ಮಾಡೋಕ್ಕೆ ಸಾಧ್ಯನಾ? ಹಾಗಾಗಿ ಈಗ ಯಾರೋ ನನ್ನ ಬಗ್ಗೆ ತೇಜೋವಧೆ ಮಾಡ್ತಕ್ಕಂಥದ್ದು, ನಾನೊಬ್ಬ ರಾಷ್ಟ್ರ ಪ್ರಶಸ್ತಿ ವಿಜೇತ ಇದ್ದೀನಿ, ಮತ್ತು ನಾನು ಕೂಡ ಒಂದು ಗ್ರಾಮ ಪಂಚಾಯತಿ ಅಧ್ಯಕ್ಷರು ಕೂಡ ಆಗಿದ್ದರು ನಮ್ಮ ಶ್ರೀಮತಿಯವರು, ಮತ್ತು ನಾನು ಕೂಡ ಮಾಧ್ಯಮದಲ್ಲಿ ಕೆಲಸ ಮಾಡಿಕೊಂಡು ಈಗಲೂ ಕೂಡ ನಿರಂತರವಾಗಿ ಆ ಪತ್ರಿಕೆಯನ್ನು ನಾನು ನಡೆಸ್ಕೊಂಡು ಬರ್ತಾ ಇದ್ದೀನಿ. ಸಮಾಜಮುಖಿಯಾಗಿ ಕೆಲಸ ಮಾಡ್ಕೊಂಡು ಬಂದು ಮತ್ತು ನಿರಂತರವಾಗಿ ತಾಲೂಕಿನಲ್ಲಿ ಹೋರಾಟಗಳನ್ನು ಮಾಡ್ಕೊಂಡು ಬಂದಿದ್ದೆ. ನಾನು ಕೇವಲ ರಾಜಕೀಯಕ್ಕಾಗೆಲ್ಲ ಸಮಾಜಮುಖಿ ಕೆಲಸವನ್ನು ಮಾಡ್ಕೊಂಡು ಬಂದಿರತಕ್ಕಂಥವನು. ಹಾಗಾಗಿ ಮಾಧ್ಯಮದ ಮುಖಾಂತರ ನನಗೆ ತೇಜೋವಧೆ ಮಾಡ್ತಕ್ಕಂಥದ್ದು ಆಗ್ಬೋದು, ಅಥವಾ ಇತ್ತೀಚಿನ ದಿನಗಳಲ್ಲಿ ನನ್ನ ಬಗ್ಗೆ ಕೆಲವು ಹೇಳಿಕೆಗಳನ್ನು ಕೊಟ್ಟಿರ್ತಕ್ಕಂಥದ್ದು, ಅವೆಲ್ಲ ಕೂಡ 100ಕ್ಕೆ 100ರಷ್ಟು ಸುಳ್ಳು ಅಂತಕ್ಕಂಥ ಈ ಸಂದರ್ಭದಲ್ಲಿ ನಿಮ್ಮೆಲ್ಲ ಮಾಧ್ಯಮದ ಮುಖಾಂತರ ನಾನು ನನಗೆ ಆದ ಅನ್ಯಾಯ ಮತ್ತು ನೋವಿನಿಂದ ಹಾಗೂ ನನ್ನ ಕಾರ್ಯಕರ್ತರು ಮತ್ತು ನನ್ನ ರಕ್ಷಣೆಗೋಸ್ಕರವಾಗಿ ನನ್ನ ಸ್ವಯಂ ಪ್ರೇರಣೆಯಿಂದ ಇವತ್ತು ಈ ಕಣದಿಂದ ನಿವೃತ್ತಿಯಾಗಿದ್ದೇನೆ.
ಸರ್, ಸಮಸ್ಯೆ ಸಮಸ್ಯೆ ಅಂತ ಹೇಳ್ತಾ ಇದ್ರೆ ಏನ್ ಸಮಸ್ಯೆ ಆಯ್ತು? ಏನು ಯಾರನ್ನ ಧಮಕಿ ಹಾಕಿದ್ರ ಇಲ್ಲ ಏನು ಅದು ಸ್ಪಷ್ಟವಾಗಿ ಹೇಳಿ.
ಬೆದರಿಕೆ ಹಾಕಿದ್ರ?
ಪ್ರಾಣಾಪಾಯ ಏನಾದ್ರು ಇತ್ತಾ?
ಸಮಸ್ಯೆ ಅಂತೇಳಿದ್ರೆ ಇಲ್ಲಿ ಈ ಕ್ಷೇತ್ರದಲ್ಲಿ ಇವತ್ತು BJP ಮತ್ತು ಕಾಂಗ್ರೆಸ್ ಭಾಳ ಪ್ರಬಲ ಪೈಪೋಟಿಯನ್ನು ಕೊಡ್ತಕ್ಕಂಥ ಸಂದರ್ಭದಲ್ಲಿ ನಮಗೆ ಕೆಲವರು ನಾನು ಓಡಾಡ್ತಕ್ಕಂಥ ಸಂದರ್ಭದಲ್ಲಿ ಅವರು ಯಾವ ಪಕ್ಷದವರಲ್ಲ, ಕೆಲವರು ನನಗೆ ನೀವು ಕಣದಲ್ಲೇ ಇರಬಾರ್ದು ಅಂತಕ್ಕಂಥದ್ದನ್ನು ಕೂಡ ನಮಗೆ ಭಾಳ 3 ದಿನಗಳ ಕಾಲ ನಾವು ಓಡಾಡಲಿಕ್ಕೂ ಕೂಡ ಅವಕಾಶ ಮಾಡಿಕೊಟ್ಟಿಲ್ಲ. ಹಂಗಾಗಿ ಅವರನ್ನು ನಾವು ಇಂಥ ಪಕ್ಷ ಅಂತಲೂ ಕೂಡ ಹೇಳಲಿಕ್ಕಾಗ್ತಾಯಿಲ್ಲ. ಹಾಗಾಗಿ ನಾನು ನನ್ನ ರಾಜ್ಯ ಸಮಿತಿಗೆ ಸ್ಪಷ್ಟವಾಗಿ ಹೇಳಿದ್ದೀನಿ ಏನಂತ, ಈ ರೀತಿಯಾಗಿ ನನಗೆ ನನ್ನ ಕುಟುಂಬ ನಮ್ಮ ಕಾರ್ಯಕರ್ತರಿಗೆ ಸಮಸ್ಯೆ ಆಗಿರೋದ್ರಿಂದ ನಾನು ಈ ರೀತಿಯಾಗಿ ನಾನು ಈ ಕಣದಿಂದ ಹೋಗ್ತಾ ಇದ್ದೀನಿ. ಮತ್ತು ಪಕ್ಷದ ಒಂದು ಏನು ಪಕ್ಷದಲ್ಲಿ ಕೂಡ ಒಂದು ಅಸಹಕಾರ ಇದೆ. ಆ ಅಸಹಕಾರದಿಂದ ನಾನು ಚುನಾವಣೆ ಎದುರಿಸಲಿಕ್ಕೆ ಸಾಧ್ಯ ಆಗ್ತಕ್ಕಂಥದ್ದನ್ನ ಅವ್ರಿಗೆಲ್ಲ ಹೇಳಿದ್ದೀನಿ. ಕೆಲವರು ಮಾಧ್ಯಮದಲ್ಲಿ ನಮಗೇನು ಹೇಳಿಲ್ಲ ಅಂತ ಹೇಳ್ತಾರೆ. ಮತ್ತು ಇತ್ತೀಚೆಗೆ 2-3 ದಿನದಲ್ಲಿ ಕೂಡ ಕೆಲವರು ಸ್ಥಳೀಯರು ಕೂಡ ಅಪಪ್ರಚಾರವನ್ನು ಮಾಡ್ತಾ ಇದ್ದಾರೆ. ಅವಕ್ಕೆಲ್ಲ ಕೂಡ ನಾನು ಉತ್ತರ ಕೊಡಬೇಕು ಅಂತೇಳಿ ಮಾಧ್ಯಮದ ಮುಖಾಂತರ ಮನವಿ ಮಾಡ್ತಾ ಇದ್ದೀನಿ.
ಅಂದ್ರೆ ಎರಡು ಪಕ್ಷದಿಂದ ಸಮಸ್ಯೆ ಆಗಿದೆ ಅಂತ ಹೇಳೋದು ನೀವು.
ಹೌದು, ಇಬ್ಬರು ಕೂಡ ನಮಗೆ ಸಮಸ್ಯೆಯನ್ನು ಮಾಡಿದ್ದಾರೆ. ಅಂದರೆ ಪಕ್ಷಗಳೆಲ್ಲ, ಅವ್ರು ಯಾವ ಪಕ್ಷ ಅಂತ ಹೇಳಿಲ್ಲ, ನಮಗೆ ನನ್ನ ಕಾರ್ಯಕರ್ತರನ್ನು ಉಳಿಸ್ಕೊಳ್ಬೇಕು ಮತ್ತು ನಾವು ಕೂಡ ಸೇಫ್ ಆಗಬೇಕು ಅಂತ ಉದ್ದೇಶದಿಂದ ಇವತ್ತು ನಾನು ಈ ಕಣದಿಂದ ಹಿಂದೆ ಬಂದೆ.
ಸರ್, ಚಿನ್ನಪ್ಪ ಅವರು ಹೋರಾಟದಿಂದ ಬಂದವರು. ಇಂಥ ಬೆದರಿಕೆ ಬಂದಾಗ ಚುನಾವಣಾಧಿಕಾರಿಗಳಿಗೆ ನೀವೇನಾದರೂ ದೂರು ಕೊಟ್ಟಿದ್ರಾ?
ಸರ್, ನಾವು ಯಾವುದೇ ಕಾರಣಕ್ಕೂ ದೂರು ಕೊಟ್ಟು ಯಾಕೆ ಅಂತ ಹೇಳಿದ್ರೆ ಇದು ಭಾಳ ಒಂದು ನಮ್ಮ ಜೊತೆಯಲ್ಲಿ ಇರ್ತಕ್ಕಂಥ ಕೂಡ ಹಿರಿಯರು ಕೂಡ ನನ್ನ ಅವ್ರು ಹೇಳಿದಾಗ ನನಗೆ ರಕ್ಷಣೆಗೆ ಬಂದಿಲ್ಲ. ಅಂಥ ಸಂದರ್ಭದಲ್ಲಿ ನಾವು 4-6 ಜನ, 5-6 ಜನ, 10-6 ಜನ ಹೋಗಿ ನಾವು ಹೇಗೆ ಇದನ್ನು ಎದುರಿಸಲಿಕ್ಕೆ, ಮತ್ತು ಆ ಕೆಲವು ನನಗೆ ದೂರವಾಣಿ ಕರೆಗಳು ಬಂದಿರತಕ್ಕಂಥದ್ದು ಕೂಡ ಅದನ್ನು ಚೆಕ್ ಮಾಡಿದಾಗ ನಾನು ಮಾಧ್ಯಮದಲ್ಲಿ ಹೇಳೋಕ್ಕಾಗೋದಿಲ್ಲ ಅಥವಾ ಮತ್ತೆ ನಾನು ಪೊಲೀಸ್ ಠಾಣೆಗೆ ಕೂಡ ಹೇಳಲಿಕ್ಕೆ ಆಗೋದಿಲ್ಲ. ಹಂಗಾಗಿ ಈ ಒಂದು ನನ್ನ ಕಾರ್ಯಕರ್ತರನ್ನು, ನನಗೆ ಹೆಚ್ಚು ಕಡಿಮೆ ಆದರೂ ಪರವಾಗಿಲ್ಲ, ನನ್ನ ಕಾರ್ಯಕರ್ತರು ಭಾಳ ಬಡತನದಿಂದ ಇರ್ತಕ್ಕಂಥವ್ರು, ಸಣ್ಣ ಪ್ರಮಾಣದ ಸಮುದಾಯದವರು, ಅವರನ್ನು ಉಳಿಸ್ಕೊಳ್ಳೇಬೇಕು ಅಂತಕ್ಕಂಥ ನಿಟ್ಟಿನಲ್ಲಿ ನಾನು ಹೊರಗಡೆ ಬಂದಿದ್ದೀನಿ
ಸರ್, ಈಗ BSPಯಲ್ಲಿ ನೀವಿಲ್ಲ, ಇದು ಖಾತ್ರಿನಾ?
ಸರ್.
BSPಯಲ್ಲಿ ನೀವಿಲ್ಲ.
ಉಚ್ಚಾಟನೆ ಮಾಡಿದ್ರು.
ಈಗ ಅವರು ಈಗ ನಾನು ಈಗ ಇಲ್ಲಿವರೆಗೂ ಅವರು ಮೊನ್ನೆ ಪತ್ರಿಕಾಗೋಷ್ಠಿ ಉಚ್ಚಾಟನೆ ಮಾಡಿದ್ದಾರೆ. ಈಗ ನಾನು ಇವತ್ತು ಈ ಮಾಧ್ಯಮಗೋಷ್ಠಿ ಆದ ತಕ್ಷಣ ನಾನು ರಾಜೀನಾಮೆಯನ್ನು ಕೊಡ್ತಾ ಇದ್ದೀನಿ. ಜೊತೆಗೆ ಇವತ್ತು ಸಂಜೆ ನನ್ನ ಅನುಯಾಯಿಗಳನ್ನೆಲ್ಲ ಸಭೆಯನ್ನು ಕರ್ಕೊಂಡು ಮುಂದಿನ ದಿನಗಳಲ್ಲಿ ನಾವು ಏನು ಮಾಡಬೇಕು ಅಂತಕ್ಕಂಥದ್ದನ್ನು ಒಂದು ತೀರ್ಮಾನ ಮಾಡ್ತಕ್ಕಂಥ ಸಭೆಯನ್ನು ಕೂಡ ಇವತ್ತು ಮಧ್ಯಾಹ್ನ ಒಂದು ಸಂಜೆ 4 ಗಂಟೆ ಒಳಗಡೆ ಮುಗಿಸ್ಕೊಂಡು ಮತ್ತೊಮ್ಮೆ ನಾವೇನು ತೀರ್ಮಾನ ತಗೊಳ್ತೀವಿ ಅಂತಕ್ಕಂಥದ್ದನ್ನ ತಮ್ಮ ಮಾಧ್ಯಮದ ಮುಖಾಂತರ ತಿಳಿಸ್ತೇವೆ.
ಅಲ್ಲ, ಕಾಂಗ್ರೆಸ್ ಅವ್ರ ಮೇಲೆ ಹಣ ಕೊಡೋದು ವಾಪಸ್ ತಗೊಂಡ್ರು ಅಂತ.
ಈಗ
ಅವೆಲ್ಲ ಸುಳ್ಳು, ಅವೆಲ್ಲ ಅದು ಸೋಷಿಯಲ್ ಮೀಡಿಯಾ ಮಾಧ್ಯಮದಲ್ಲಿ ಅವೆಲ್ಲ ಸುಳ್ಳು. ಒಂದು ವೇಳೆ ಆ ಥರ ಆಗಿದ್ದರೆ ನಾನು ಅಪ್ಲಿಕೇಶನ್ ತಗೊಂಡು ಆವತ್ತೇ ಹೇಳ್ತಾ ಇದ್ದೆ. ಇವು 100ಕ್ಕೆ 100ರಷ್ಟು ಸುಳ್ಳು. ಇವತ್ತು ಮಧ್ಯಾಹ್ನ 4 ಗಂಟೆಗೆ ನಮ್ಮೆಲ್ಲ ನನ್ನ ಫಾಲೋವರ್ಸ್ನೆಲ್ಲ ಸಭೆ ಕರೀತಾ ಇದ್ದೀನಿ. ಸಭೆ ಕರೆದು ಅವರೆಲ್ಲ ಒಮ್ಮತದ ಮೇರೆಗೆ ಮುಂದಿನ ಹೆಜ್ಜೆ ಏನು ಅಂತೇಳಿ ಮತ್ತೆ ನಿಮಗೆ ನಾಳೆ ಬೆಳಗ್ಗೆ ನಾನು ನಿಮ್ಮೆಲ್ಲ ಮಾಧ್ಯಮದವ್ರಿಗೂ ನಾನು ಮಾಹಿತಿಯನ್ನು ಕೊಡ್ತೀನಿ.
ಯಾವ ಪಕ್ಷಕ್ಕೆ ಬೆಂಬಲ ಕೊಡ್ತೀರಿ ಸರ್?
ಸರ್, ಈಗ ಡಾಕ್ಟರ್ ವೈ ಚಿನ್ನಪ್ಪ ಅವರು ಇಲ್ಲಿ ಸ್ಥಳೀಯರು ಒಂದು, ಎರಡನೇ ನೀವೇ ಹೇಳ್ದಾಗೆ ನಿಮ್ಮ ಸೇವೆಯನ್ನು ಗುರುತಿಸಿ ರಾಷ್ಟ್ರ ಪ್ರಶಸ್ತಿ ಬಂದಿದೆ.
ಜೊತೆಗೆ ನೀವು ಒಬ್ಬ ಪತ್ರಕರ್ತರು, ಪ್ರೆಸೆಂಟ್ ಈಗಲೂ ಕೂಡ ಒಬ್ಬ ಪತ್ರಕರ್ತರು. ಈಗ ಸ್ಥಳೀಯರಾಗಿ ಒಬ್ಬ ಪತ್ರಕರ್ತರಾಗಿ ಯಾವುದೋ ಒಂದು ಕರೆ ಬಂತು, ಅದಕ್ಕೆ ನಾವು ಪ್ರತ್ಯುತ್ತರ ಕೊಡೋಕ್ಕಾಗ್ತಿಲ್ಲ, ಅವರ ಹೆಸರನ್ನ ಹೇಳಕ್ ಬರ್ತಿಲ್ಲ ಅಂತಂದಾಗ, ನೀವು ಚುನಾವಣೆ ನಿಂತಾಗ ಒಂದು ರಾಷ್ಟ್ರೀಯ ಪಕ್ಷದ ಅಭ್ಯರ್ಥಿ ಕೂಡ ಹೌದು ನೀವು.
ಹೌದು
ಈ ಹಿಂದೆ ಹಲವಾರು ಸಂಘಟನೆಗಳನ್ನು ಮಾಡಿದ್ದೀರಿ, ಸಂಘಟನೆಗಳಲ್ಲಿ ಹೋರಾಟಗಳನ್ನು ಮಾಡಿದ್ದೀರಿ. ಅದು ರಾಷ್ಟ್ರೀಯ ಪಕ್ಷವಾಗಿಯೂ ಕೂಡ ರಸ್ತೆಯಿಂದ ಸಾಮಾಜಿಕ ನ್ಯಾಯದವರೆಗೂ ನೀವು ಹೋರಾಟ ಮಾಡ್ಕೊಂಡು ಬಂದಂಥವ್ರಿಗೆ ಈ ರೀತಿ ಬೆದರಿಕೆಗಳು ಬಂದಂಥ ಸಂದರ್ಭದಲ್ಲಿ ಚುನಾವಣಾ ಅಧಿಕಾರಿಗಳಿಗೆ ಒಂದು ದೂರು ಕೊಡಬೇಕಾಗಿರೋಂಥದ್ದು ನಿಮ್ಮ ಕರ್ತವ್ಯ. ಆ ಸಂದರ್ಭದಲ್ಲಿ ನಿಮ್ಮ ಪಕ್ಷ ನಿಮ್ಮ ಮೇಲೆ ಹೇಗೆ ತಗೊಳ್ತು ಅನ್ನೋಂಥದ್ದು ನಿಮ್ಮ ಆಂತರಿಕ ಪಕ್ಷಕ್ಕೆ ಸಂಬಂಧಪಟ್ಟಂಥ ವಿಚಾರ. ಒಬ್ಬ ಅಭ್ಯರ್ಥಿಯಾಗಿ, ಇಲ್ಲಿನ ಮತದಾರರ ಪ್ರತಿನಿಧಿಯಾಗಿ ನೀವು ಆ ನಿರ್ಧಾರ ಎಷ್ಟು ಮಟ್ಟಕ್ಕೆ ಸರಿ? ನೀವು ಪಕ್ಷಕ್ಕೆ ತಿಳಿಸಿರುವಂಥದ್ದು ಮತ್ತು ನೀವು ಅಲ್ಲೇ ಆನ್ಸರ್ ಕೊಡಬಹುದಾಗಿತ್ತು, ಯಾಕೆ ಆ ರೀತಿ ನಡೆಗಳನ್ನು ತಗೊಂಡ್ರಿ ನೀವು?
ಸರು, ನಾನು ಹೇಳ್ದಂಗೆ ಇವತ್ತು ಈ ವ್ಯವಸ್ಥೆಯಲ್ಲಿ ಒಂದು ಈ ಕ್ಷೇತ್ರದಲ್ಲಿ ಭಾಳ ಜಿದ್ದಾಜಿದ್ದ ಅಂತ ಕೂಡಿರ್ತಕ್ಕಂಥದ್ದಲ್ಲಿ ಎಲ್ಲೋ ಒಂದು ಕಡೆ ನಮಗೆ ಕಾನೂನು ಕೂಡ ನಮ್ಮ ರಕ್ಷಣೆಗೆ ಬರ್ತಾಯಿಲ್ಲ. ಯಾಕಂತೇಳಿದ್ರೆ ಅಧಿಕಾರ ಇರೋರ ಕಡೆ ಕೂಡ ಕಾನೂನು ಇದೆ. ಹಾಗಾಗಿ ನಾವು ಮಾಧ್ಯಮದಲ್ಲಿ ಅಥವಾ ಸೋಷಿಯಲ್ ಮೀಡ್ಯಾದಲ್ಲಿ ಭಾಷಣ ಮಾಡೋಕ್ಕೆ ಕೆಲವೆಲ್ಲ ಆಗ್ತದೆ, ಕೆಲವು ಹೇಳೋಕ್ಕಾಗ್ತದೆ. ಆದರೆ ಇಂಥ ಸಂದಿಗ್ಧ ಪರಿಸ್ಥಿತಿಯಲ್ಲಿ ನಾವು ಎಲ್ಲೂ ಕೂಡ ಅದನ್ನ ಕೊಡಲಿಕ್ಕೆ ಸಾಧ್ಯ ಆಗ್ತಿಲ್ಲ. ಮುಂದಿನ ದಿನಗಳಲ್ಲಿ ಅದನ್ನು ಕೂಡ ತಮ್ಮ ಮುಂದೆ ತಿಳಿಸ್ತೀನಿ ಸರ್.
ಈಗ ಇನ್ನೊಂದು ಹರಿದಾಡ್ತಾರಂಥದ್ದು ಏನಂದ್ರೆ, ಯಾವುದೇ ವೈಯಕ್ತಿಕವಾಗಿ ಯಾರು ನಿಮ್ಮ ಬಗ್ಗೆ ಮಾಡ್ಕೊಳ್ಳಿ, ಅದು ನೀವು ಕಾನೂನನ್ನು ಹೋರಾಟ ಮಾಡ್ತೀರಿ. ಈಗ ಒಂದು ಪಕ್ಷದ ಮೇಲೆ ನೇರವಾಗಿ ನಿಮ್ಮ BSP ಪಕ್ಷವೇ ಒಂದು ಪ್ರಕಟಣೆ ಹೊರಡಿಸಿ ಪತ್ರಿಕೆಯಲ್ಲಿ ಹೊರಡಿಸಿದ್ದಾರೆ, ಕಾಂಗ್ರೆಸ್ ಆಮಿಷಕ್ಕೆ ಬಲಿಯಾಗಿ ಅಂತ ಒಂದು ಕಡೆ ಆದರೆ, ಇನ್ನೊಬ್ಬರು ಮಾರಸಂದ್ರ ಮುನಿಯಪ್ಪ ಹೇಳ್ತಾರೆ ಇನ್ನೊಂದು ಪತ್ರಿಕಾಗೋಷ್ಠಿಯಲ್ಲಿ ಅವ್ರಿಗೆ ಏನು ಧಮಕಿಗಳನ್ನು ಹಾಕಿದ್ರು, ಬ್ರದರ್ಸ್ ಇಬ್ಬರು ಧಮಕಿಗಳು ಹಾಕಿದ್ರು ಅಂತ ಹೇಳ್ತಾರೆ. ಆಕ್ಚುಲಿ ಅದನ್ನ ಹೇಳಬೇಕಾಗಿರೋದು, ಸ್ಪಷ್ಟನೆ ಪಡಿಸ್ಬೇಕಾಗಿರೋದು ನೀವು ಬಿಟ್ರೆ ನಿಮ್ಮ ಪಕ್ಷ ಅಲ್ಲ.
ಹೌದು,
ನೀವೇನಾದ್ರೂ ಆ ಬಗ್ಗೆ ದೂರು ಕೊಟ್ಟಿದ್ರ ಪಕ್ಷಕ್ಕೆ?
ಇಲ್ಲ ಇಲ್ಲ, ಆ ಥರ ಏನಿಲ್ಲ. ಈಗ ಅವರು ಹೇಳಿಕೆ ಕೊಟ್ಟಿದ್ರು, ನೀವು ಅವ್ರನ್ನೇ ಕೇಳಿಬಿಟ್ರೆ ಅವ್ರಿಗೆ ಉತ್ತರ ಕೊಡ್ತಾರೆ.
ಕೇಳಿದ್ವಿ.
ಒಂದು
ಅವ್ರನ್ನ ಕೇಳಿದಾಗ ಏನ್ ಹೇಳಿದ್ರು ಅಂದ್ರೆ, ಕೃಷ್ಣಮೂರ್ತಿ ಅಂತ ಅವ್ರನ್ನ ಕೇಳಿದಾಗ ಮಾರಸಂದ್ರ ಮುನಿಯಪ್ಪ ಅವ್ರನ್ನ ಕೇಳಿ ಅಂತಂದ್ರು. ದೂರವಾಣಿ ಸಂಪರ್ಕಕ್ಕೆ ಬಂದಾಗ ಅವ್ರು ಹೇಳಿದ್ದೇನಂತಂದ್ರೆ, ಬೆಂಗಳೂರು ಗ್ರಾಮಾಂತರ ಲೋಕಸಭಾ ಚುನಾವಣೆಯಲ್ಲಿ ಯಾರ್ಯಾರಿಗೆ ನಾವು BSP ಇಂದ ಒಂದು ಜವಾಬ್ದಾರಿಗಳನ್ನು ಕೊಟ್ಟಿದ್ರಿ, ಅಧಿಕಾರಿಗಳನ್ನು ಕೊಟ್ಟಿದ್ರೆ, ಅವ್ರನ್ನೆಲ್ಲವೂ ಕೂಡ ಡಿಸಾಲ್ವ್ ಮಾಡಿದ್ದೀವಿ ಅಂತ ಹೇಳಿದ್ರು. ಡಿಸಾಲ್ವ್ ಮಾಡಿದ್ದಾದ್ಮೇಲೆ ನೀವು ಈಗ ರಾಜೀನಾಮೆ ಕೊಡ್ತೀವಿ ಅಂತ ಹೇಳ್ತಾ ಇದ್ರೆ, ಒಂದು ಇದು ಎಲ್ಲೋ ಒಂದು ಕಡೆ ನಮಗೆ ಗೊಂದಲ ಮೂಡ್ತಾ ಇದೆ. ಯಾಕೆಂದ್ರೆ BSP ಈ ಬಗ್ಗೆ ಇದೇ ಫಸ್ಟ್ ಈ ರೀತಿ ಆಗ್ತಾ ಇಲ್ಲ.
ಅಲ್ಲಲ್ಲ, ಡೀಸೆಲ್
ಹಿಂದಿನ ಚುನಾವಣೆ MLA ಚುನಾವಣೆಗಳಲ್ಲೂ ಕೂಡ ಇದೇ ಗೊಂದಲಗಳಿದಾವೆ, ಸುಮಾರಷ್ಟು ಪ್ರಾದೇಶಿಕ ಪಕ್ಷಗಳಲ್ಲೂ ಇದಾವೆ. ರಾಷ್ಟ್ರೀಯ ಪಕ್ಷದಲ್ಲಿ ಈ ರೀತಿ ಆಗ್ತಾ ಇರುವಂತದ್ದು ಆನೇಕಲ್ ಭಾಗದಲ್ಲಿ ಇದು ಬಹಳ
ಈಗ ಡೀಸೆಲ್ ಅಂತ ಹೇಳಿದ್ರೆ ನನಗೆ ಯಾವುದೇ ಪತ್ರ ಬಂದಿಲ್ಲ. ನಾನು ಕೂಡ ಪತ್ರಿಕೆಗಳಲ್ಲಿ, ಫೇಸ್ಬುಕ್, ವಾಟ್ಸಪ್ಪಲ್ಲಿ ನೋಡಿದ್ದೀನಿ. ನಾನು ಲಿಖಿತ ಮುಖಾಂತರವಾಗಿ ಕೊಟ್ಟಾಗಲ್ವಾ ಡೀಸೆಲ್ ನಮ್ಗೆ ಕೊಂಡಾಗೆ. ಹಾಗಾಗಿ ನಾನು ಇವತ್ತು ಸಂಜೆ ಒಳಗಡೆ ನಾನು ಪತ್ರವನ್ನು ಕೊಡ್ತೇನೆ. ಕೊಟ್ಟು ನಾನು ನಾಳೆ ಮತ್ತೆ ತಮಗೆ ಏನೆಲ್ಲ ಮಾಡಬೇಕು ಅಂತಕ್ಕಂಥ ಮಾಹಿತಿಯನ್ನು.
ಒಂದು. ಎರಡನೇದು, ಅವರು ಹೇಳಿಕೆಗಳನ್ನು ಕೊಟ್ಟು ಪತ್ರಿಕಾ ಪ್ರಕಟಣೆಯನ್ನು ಹೊರಡಿಸಿದಂಥ ಸಂದರ್ಭದಲ್ಲಿ ಇಷ್ಟು ಗ್ಯಾಪ್ ಯಾಕೆ ನೀವು ಒಂದು ಪ್ರತಿಕ್ರಿಯೆ ಕೊಡೋದಕ್ಕೆ? ಈಗ ಈ ಗ್ಯಾಪಿನ ನಡುವೆ ಯಾರ್ಯಾರಿಗೆ ಏನೇನು ಬೇಕು ಅವ್ರ ಮೂಗುಕ್ಕೆ ನೇರವಾಗಿ ಬರ್ಕೊಂಡಿದ್ದಾರೆ ಸಾಮಾಜಿಕ ಜಾಲತಾಣದಲ್ಲಿ. ನಾವು ಕಾಯ್ತಿದ್ವಿ ನಿಮ್ಮ ಪ್ರತಿಕ್ರಿಯೆಗಾಗಿ, ಇಷ್ಟು ಡಿಲೇ ಯಾಕೆ ಅಂತ?
ಡಿಲೇ ಒಂದು ಪತ್ರಿಕಾ ಪ್ರಕಟಣೆ ಆದರೂ ಹೊರಡಿಸ್ಬಿಡ್ಬೇಕಾಗಿತ್ತು.
ಸರ್, ನಾಮಪತ್ರ ವಾಪಸ್ ತಗೊಂಡು 10 ದಿನ ಆಯ್ತು, ನೀವು ಇಷ್ಟು ಡಿಲೇ ಯಾಕೆ?
ಇಲ್ಲ ಇಲ್ಲ, 3-4 ದಿನ ಆಯಿತು. ಡಿಲೇ ಅಂತ ಹೇಳಿದ್ರೆ ನಮ್ಮಲ್ಲಿ ಕೆಲವರು ಬೇರೆ ಬೇರೆ ರೀತಿ ಮಾತಾಡ್ತಾಯಿದ್ರು. ಅವರೆಲ್ಲ ಮಾತಾಡಾದ್ಮೇಲೆ ಅದಕ್ಕೆ ಸಂಪೂರ್ಣವಾಗಿ ಉತ್ತರ ಕೊಡೋಣ ಅಂಥೇಳಿ ನಾನು ಡಿಲೇ ಮಾಡಿಕೊಂಡಿದ್ದೆ. ಯಾಕಂತ ಹೇಳಿದ್ರೆ ನಾನೊಂದು ಹೇಳಿಕೆ ಕೊಡೋದು, ಅವರೊಂದು ಹೇಳ್ಕೊಡೋದು, ಮತ್ತೊಬ್ಬರು ಹೇಳಿಕೆ ಕೊಡೋದು, ಈಗ ಎಲ್ಲರೂ ಹೇಳಿಕೆ ಕೊಟ್ಟಿದ್ದಾರೆ. ಅಂತಿಮವಾಗಿ ನಾನೀಗ ಹೇಳಿಕೆಯನ್ನು ಕೊಡ್ತಾ ಇದ್ದೀನಿ. Okay sir.